ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ದಿವಸ ಶಿವರಾತ್ರಿ ವ್ರತದ ಸಮಯದಲ್ಲಿ ಸೇವಿಸಬಹುದಾದ ಆರೋಗ್ಯಕರ ಲಘು ಆಹಾರಗಳು ಹೀಗಿರಲಿ. ಮಹಾಶಿವರಾತ್ರಿಯು ಭಾರತದಲ್ಲಿ ಆಚರಿಸಲ್ಪಡುವ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ವಸಂತ ಪಂಚಮಿಯ ನಂತರ ಬರುವ ಈ ಆಚರಣೆಯು ಶಿವನಿಗೆ ಸಮರ್ಪಿತವಾಗಿದೆ. ಶಿವರಾತ್ರಿಯನ್ನು ಈ ವರ್ಷ ಫೆಬ್ರವರಿ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಮಹಾಶಿವರಾತ್ರಿಯನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಆದರೆ ಉತ್ತರ ಭಾರತದಲ್ಲಿ ಇದು ಫಾಲ್ಗುಣ ಮಾಸದಲ್ಲಿ ಬರುತ್ತದೆ. ಮಹಾಶಿವರಾತ್ರಿಯ ಆಚರಣೆಯು ಶಿವ ಮತ್ತು ಪಾರ್ವತಿಯ ದೈವಿಕ ಒಕ್ಕೂಟವನ್ನು ಸೂಚಿಸುತ್ತದೆ. ಭಕ್ತರು ತಮ್ಮ ಆಸೆಗಳನ್ನು ಪೂರೈಸಲು ಮತ್ತು ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾ ಉಪವಾಸ ಆಚರಿಸುತ್ತಾರೆ. ಅನೇಕರು ಹಿಂದಿನ ದಿನ ಒಮ್ಮೆ ಮಾತ್ರ ತಿನ್ನುತ್ತಾರೆ ಮತ್ತು ನಂತರ ರಾತ್ರಿ ಪೂಜೆ ಮಾಡಿದ ನಂತರ ಮರುದಿನ ಬೆಳಗ್ಗೆಯವರೆಗೂ ಉಪವಾಸ ಮಾಡುತ್ತಾರೆ. ಕೆಲವು ಭಕ್ತರು ಇಡೀ ದಿನ ಆಹಾರವಿಲ್ಲದೆ ಇದ್ದರೆ, ಇತರರು ತಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳಲು ತ್ವರಿತ ಊಟವನ್ನು ಆರಿಸಿಕೊಳ್ಳುತ್ತಾರೆ. ಮಹಾಶಿವರಾತ್ರಿ ಉಪವಾಸದ ಸಮಯದಲ್ಲಿ ಪ್ರಸಾದವನ್ನು ಸುಲಭವಾಗಿ ಮಾಡುವ ಐದು ರುಚಿಕರವಾದ ಪಾಕವಿಧಾನಗಳು ಇಲ್ಲಿವೆ ನೋಡಿ. ಒಂದು ಪ್ರಸಾದವಾಗಿ ಮಾಡುವಂಥದ್ದು ಸಾಬುದಾನ ಕಿಚಡಿ. ಹಗುರವಾದ ಆದರೆ ಹೊಟ್ಟೆ ತುಂಬಿಸುವ ವ್ರತದ ಪ್ರಧಾನ ಖಾದ್ಯ ಸಾಬುದಾನಿ ಕಿಚಡಿ. ಸಾಬುದಾನ, ಹಸಿರು ಮೆಣಸಿನಕಾಯಿಗಳು ಮತ್ತು ಮಸಾಲೆಗಳಿಂದ ತಯಾರಿಸಲ್ಪಟ್ಟ ಇದು ಉತ್ತಮ ಶಕ್ತಿವರ್ಧಕವಾಗಿದೆ. ಸಾಬುದಾನವನ್ನು ತೊಳೆದು ಒಂದು ಗಂಟೆ ನೀರಿನಲ್ಲಿ ನೆನೆಸಿ ನಂತರ ದಪ್ಪ ಬಟ್ಟೆಯ ಮೇಲೆ ಸುಮಾರು ಒಂದು ಗಂಟೆ ಹರಡಬೇಕು. ನಂತರ ಸಾಬುದಾನ, ಕಡಲೆಕಾಯಿ, ಉಪ್ಪು ಮತ್ತು ಮೆಣಸಿನಕಾಯಿ ಪುಡಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಬಳಿಕ ತುಪ್ಪವನ್ನು ಬಿಸಿ ಮಾಡಿ ಜೀರಿಗೆ, ಅಚ್ಚ ಖಾರದ ಪುಡಿ, ಕರಿಬೇವು ಸೇರಿಸಿ ಸಾಬುದಾನ ಮಿಶ್ರಣವನ್ನು ಸೇರಿಸಿಕೊಳ್ಬೇಕು. ಬೇಯುವವರೆಗೆ ಕಡಿಮೆ ಉರಿಯಲ್ಲಿ ಮಿಕ್ಸ್ ಮಾಡಿ. ಇದು ಒಂದೆರಡು ನಿಮಿಷಗಳು ತೆಗೆದುಕೊಳ್ಳುತ್ತದೆ. ಗ್ಯಾಸ್ನಿಂದ ಇಳಿಸಿ ನಿಂಬೆ ರಸವನ್ನು ಮಿಕ್ಸ್ ಮಾಡಿ ಸವಿಯಬಹುದು.
ಎರಡನೇ ಪ್ರಸಾದವಾಗಿ ಮೊಸರು ಅವಲಕ್ಕಿ. ಇದಂತೂ ತುಂಬಾ ಸುಲಭ. ದಪ್ಪನೆಯ ಅವಲಕ್ಕಿಯನ್ನು ಬಳಸಿ ಈ ಮೊಸರು ಅವಲಕ್ಕಿಯನ್ನು ತಯಾರಿಸಲಾಗುತ್ತದೆ. ಬಾಣಲೆಯನ್ನು ಬಿಸಿ ಮಾಡಿ ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆ ಸೇರಿಸಿ ಸಾಸಿವೆ ಬೀಜಗಳು ಸಿಡಿದಾಗ ಗೋಡಂಬಿ ಮತ್ತು ಮೆಣಸಿನಕಾಯಿಗಳನ್ನು ಸೇರಿಸಿ ನಂತರ ನುಣ್ಣಗೆ ಕತ್ತರಿಸಿದ ಶುಂಠಿ, ಕರಿಬೇವು ಮತ್ತು ಇಂಗು ಸೇರಿಸಿ ನಂತರ ಈಗಾಗಲೇ ನೀರಿನಲ್ಲಿ ನೆನೆಸಿಟ್ಟ ಸೋಸಿಟ್ಟ ಅವಲಕ್ಕಿಯನ್ನು ಬಾಣಲೆಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ ಸ್ವಲ್ಪ ಹೊತ್ತಿನ ತನಕ ಬೇಯಿಸಿ ತುರಿದ ತೆಂಗಿನಕಾಯಿ, ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸಿ ತಣ್ಣಗಾಗುವವರೆಗೆ ಕಾದ ನಂತರ ಮೊಸರು ಸೇರಿಸಿ ಮೇಲಿನಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿಕೊಳ್ಳಿ. ಇದು ಕೂಡ ತುಂಬ ಸುಲಭ ವಿಧಾನ. ಮೂರನೆಯ ಪ್ರಸಾದವಾಗಿ ಸಿಹಿಗೆಣಸಿನ ಚಾಟ್. ಈ ಸಿಹಿ ಮತ್ತು ಮಸಾಲೆಯುಕ್ತ ಸಿಹಿಗೆಣಸಿನ ಚಾಟ್ ತ್ವರಿತ ಮತ್ತು ಸುಲಭವಾದ ವ್ರತ ತಿಂಡಿಯಾಗಿದೆ. ಕಲ್ಲು ಉಪ್ಪು, ನಿಂಬೆ ರಸ ಮತ್ತು ಕೆಲವು ಮಸಾಲೆಗಳೊಂದಿಗೆ ಬೆರೆಸಿ ತಯಾರಿಸಿದ ಈ ಖಾದ್ಯ ಸುವಾಸನೆಯಿಂದ ತುಂಬಿರುತ್ತದೆ. ಬೇಯಿಸಿದ ಆಲೂಗಡ್ಡೆಯನ್ನು ಕಟ್ ಮಾಡಿಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಚಮಚ ಚಾಟ್ ಮಸಾಲ, ಒಂದು ಟೇಬಲ್ ಚಮಚ ಮೆಣಸಿನ ಪುಡಿ, ಒಂದು ಟೇಬಲ್ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಿನಷ್ಟು ನಿಂಬೆ ರಸ, ಮೂರರಿಂದ ಎರಡರಿಂದ ಮೂರು ಹಸಿಮೆಣಸಿನಕಾಯಿ ಸೇರಿಸಿ ಸಣ್ಣಗೆ ಹೆಚ್ಚಿದ ಸೌತೆಕಾಯಿ ಮತ್ತು ಸೇಬುಗಳನ್ನು ಚೂರುಗಳು ಮಾಡಿ ಮಿಕ್ಸ್ ಮಾಡಿದರೆ ರುಚಿಕರವಾದ ಸಿಹಿಗೆಣಸಿನ ಚಾಟ್ ರೆಡಿ ನೋಡಿ. ಮತ್ತೊಂದು ರೀತಿ ಕಡಲೆ ಉಸುಳಿಯನ್ನು ಕೂಡ ಮಾಡ್ಬೋದು. ಕಪ್ಪು ಕಡಲೆ ಕಾಳನ್ನು ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆಸಿಡಿ. ನಂತರ ನೆನೆಸಿದ ಕಡಲೆಗಳ ಕಡಲೆಯನ್ನು ಪ್ರೆಷರ್ ಕುಕ್ಕರ್ಗೆ ಹಾಕಿ ಉಪ್ಪು ಸೇರಿಸಿ ಮೃದುವಾಗುವವರೆಗೆ ಬೇಯಿಸಿ. ನಂತರ ತೆಂಗಿನಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನಕಾಯಿಯನ್ನು ಮಿಕ್ಸರ್ ಗ್ರೈಂಡರಲ್ಲಿ ಬಳಸಿ ಒರಟಾಗಿ ರುಬ್ಬಿಕೊಳ್ಳಿ. ಅಂದರೆ ಜಾಸ್ತಿ ನುಣ್ಣಗೆ ನಾವು ರುಬ್ಬಿಕೊಳ್ಬಾರ್ದು. ಈಗ ಒಂದು ಫ್ಯಾನ್ಗೆ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸಿನಕಾಯಿ, ಕರಿಬೇವು, ಅರಿಶಿನ ಪುಡಿ ಮತ್ತು ಇಂಗು ಬಳಸಿ ಒಗ್ಗರಣೆ ತಯಾರಿಸಿ. ಈ ಒಗ್ಗರಣೆಗೆ ಬೇಯಿಸಿದ ಕಡಲೆಯನ್ನು ನೀರಿನೊಂದಿಗೆ ಸೇರಿಸಿ. ನಂತರ ರುಬ್ಬಿದ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರೆಲ್ಲ ಡ್ರೈ ಆದ ಮೇಲೆ ಸ್ಟವ್ ಆಫ್ ಮಾಡಿ. ಬೇಕಿದ್ದರೆ ನೀವು ನಿಂಬೆ ರಸವನ್ನು ಸಹ ಸೇರಿಸಬಹುದು. ಸ್ನೇಹಿತರೆ, ಶಿವರಾತ್ರಿಯ ಉಪವಾಸ ಮಾಡುವವರಿಗೆ ಈ ಸಿಂಪಲ್ ಆಗಿರುವ ತುಂಬ ರುಚಿಕರವಾಗಿರುವ ಈ ಪ್ರಸಾದವನ್ನು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.